ರಾಯಚೂರು ಜಿಲ್ಲೆಯ ಲಿಂಗಸುಗೂರ ತಾಲೂಕಿನ ಮುದಗಲ್ ಪಟ್ಟಣ ಸಮೀಪದ ಹಲ್ಕಾವಟಗಿ ಮುಖ್ಯ ರಸ್ತೆಯಿಂದ ಪಲಗಳದಿನ್ನಿ ಗ್ರಾಮದವರೆಗೆ ಮಾಡಿರುವ ರಸ್ತೆ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ರಾಯಚೂರು ವತಿಯಿಂದ 2023-24ನೇ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಅಂದಾಜು 60 ಲಕ್ಷ ರೂಪಾಯಿಗಳ ಮೊತ್ತದಲ್ಲಿ ರಾಯಚೂರು ಲಿಂಗಸುಗೂರ ತಾಲೂಕಿನ ಮುದಗಲ್ ಪಟ್ಟಣ ಸಮೀಪದ ಹಲ್ಕಾವಟಗಿ ಮುಖ್ಯ ರಸ್ತೆಯಿಂದ ಪಲಗಳದಿನ್ನಿ ಗ್ರಾಮದವರೆಗೆ ಸುಮಾರು 2 ಕಿಲೋಮೀಟರ್ವರೆಗೆ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಆದರೆ ಕಾಮಗಾರಿ ಮಾಡಿದ ಒಂದು ತಿಂಗಳಿನಲ್ಲಿ ರಸ್ತೆ ಕಿತ್ತು ಹೋಗಿದೆ ಎಂದು ಪಲಗಳದಿನ್ನಿ ಗ್ರಾಮಸ್ಥರು ದೂರಿದರು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಹಾಗೂ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಈ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದೆ. ಈ ಕೂಡಲೇ ಗುತ್ತಿಗೆದಾರನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯ ಮಾಡಿದರು.
ನಾವು ಪಲಗಲ್ದಿನ್ನಿ ಗ್ರಾಮಸ್ಥರು ಮಾತಾಡ್ತಾ ಇರೋದು. ಈ ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲಾ, ನಮ್ಮೂರಿಗೆ ರೋಡ್ ಮಾಡಿ ಎಲ್ಲ ಕಿತ್ಕೊಂಡು ಹೋಗ್ಬಿಡೈತೆ. ನಮ್ಮ ಊರಾಗ ಯಾರು ಕೇಳಲಿಲ್ಲ ಅಂತ ಈ ಥರ ಮಾಡಿಟ್ಟು ಹೋಗ್ಬಿಟ್ಟಾರೆ ಸರ. ನಾವು ಅವ್ರಿಗೆ ಕೇಳಿದ್ರೆ ರೋಡ್ ಏನೋ ಬಂದಾಗುತ್ತಾ ಅನ್ನೋ ಉದ್ದೇಶಕ್ಕಾಗಿ ಏನೂ ಕೇಳಲಿಲ್ಲ. ಅವ್ರು ಈ ಥರ ಕಳಪೆ ಕಾಮಗಾರಿ ಮಾಡ್ಯಾರ ಸರ್. ಇದಕ್ಕೇನಾದರೂ ನ್ಯಾಯ ಕೊಡಿಸಿ ನಮಗೆ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ ಇದ್ದೀನಿ ಸರ್. ಅದೇ.
ಯಾರು MLA ವಿಚಾರ ಮಾಡಲ್ಲಂಗೈತೆ, MP ವಿಚಾರ ಮಾಡಲ್ಲಂಗೈತೆ, ಯಾರು ಕೇರ್ ಮಾಡಲ್ಲಂಗಾಗಿ ಈ ಥರ ನಮ್ಮ ಬಾಳೆ ಆಗಿರುತ್ತೆ.
ಯಾರ್ಯಾರು ಇಲ್ಲ ಕೇಳ್ಕೊಡ್.
ಮಳೆ ಊರು ಯಾಕೆ ಸಲ ಕೊಡಂತೀರ, ಓಟ್ ಹಾಕಿರ ಹಾಕ್ಲಿ, ಹೋಗ್ಲಿ ಹೋಗ್ಲಿ, ಅವ್ರು ಏನೇ ಮಾಡಲ್ಲ ಕಡೆ ಹೊಯ್ಕೊಂತ ಹೋಗ್ಬಿಡೋಣ ಲೆಕ್ಕಕ್ಕೆ ನಿಂತ್ಕೊಬಿಟ್ಟಾರೆ.
ಈ ಕಳಪೆ ಕಾಮಗಾರಿಗೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳನ್ನು ಒಂದು ಸ್ವಲ್ಪ ವಿಚಾರಣೆ ಮಾಡಿ ಕೆಲಸ ನಮ್ಗೆ ತಾಬುಡ್ ತಬುಡ್ ಮಾಡಿಕೊಡಕ್ಕೆ ಹೇಳ್ರಿ ಸರ. ಎಲ್ಲ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕನ ಕೈ ಮುಗಿದು ಕೇಳ್ತೀವಿ, ನಮ್ಮ ಊರಿಗೆ ರೋಡ್ ಸರಿಯಾಗಿ ಆಗಿಲ್ಲ. ಅದಕ್ಕೆ.
ನಮ್ಮನ್ನ ಕೇಳಿ ನೀವು ಸರಿಯಾಗಿ ಚಲೋತ್ನಾಗ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಹೇಳಿದ್ರೆ ಈ ಥರ ಮಾಡಿಟ್ಟು ಹೋಗ್ಯಾರ ಸರ್. ಅದಕ್ಕೆ ಯಾರು ನಮ್ಮ ಊರಿಗೆ ಹೆಣ್ಣು ಕೊಡೋರ್ ಸತ ಕೊಡೋದಂಗೆ ಆಗೈತಿ ಇಷ್ಟು ದಿವಸ. ಹಂಗಾರೆ ಆಗಿ ರೋಡ್ ಇದಾಗಲಿ ಅಂತ ನಾವು ಮಾಡಿದ್ವಿ ಕರೆ. ಈಗ ಯಾರು ಹೆಣ್ಣು ಕೊಡೋಕೆ ಅದಕ್ಕಿಂತ ಹತತ ಮಾಡಿಟ್ಟು ಅವ್ರು ಹೋಗ್ಯಾರ ಸರ್. ಏನು ಮಾಡ್ಬೇಕು ಈಗ ಈ ಥರ ಆದ್ರೆ?
ಈ ಊರಿಗೆ ಬಸ್ ಓಡಾಡಕ್
ಇವರು ಯಾರು ಕೇರ್ ಮಾಡಲಾರ್ದಂಗಾಗಿ ಯಾರು.
ಅವಾಗ ಹಾಕಾಕ ಇದು ಮಾಡಿದಾರೆ. ಮತ್ತೆ ಏನ್ ಮಾಡ್ಬೇಕು ನಾವು ಹಿಂಗಾದ್ರ?
ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಈ ಕಳಪೆ ಕಾಮಗಾರಿ ಮಾಡ್ಯಾರ್ರಿ.
ಈಗ ನೋಡ್ರಿ, ನಾವು ಕಾಲಿಲ್ಲ ಮಕ್ಕಳು ನಡಕ್ ಬರಗಲ್ಲ. ಈ ರೋಡು ಒಂದ್ ತಿಂಗಳಾಗಿಲ್ರಿ, ಒಂದ್ 15 ದಿನ ಆಗೈತಿ ನೋಡ್ರಿ ರೋಡ್ ಆಗಿ.
ಇನ್ನ ಒಂದ್ ತಿಂಗಳಾಗಿಲ್ಲ ರೋಡ್ ಮಾಡಿ, ಒಂದ್ ತಿಂಗಳ ತನಕ ಆಗಿಲ್ಲ.
ಈಗ ಇಲ್ಲ, ಇದೆಲ್ಲ ಹಿಂಗ ಆಗೈತಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಕಾಲಿಲ್ಲ ಬರೇ ಸುಟ್ಟ ಹಾಕ್ಯಾರ.
ಇದೇನ್ ಡಾಂಬರ್ ಬರೇ ಸುಟ್ಟ ಆಯ್ಲ ಹಚ್ಚಿದ್ರ, ಏನ್ ಡಾಂಬಾರ್ ಪಾಂಬಾರ್ ಏನ್ ಹಾಕಿಲ್ಲ, ಬರೇ ಸುಟ್ಟ ಆಯ್ಲ ಹಾಕ್ಯಾರ.
ನಾವ್ ಅವ್ರಿಗೆ ಏನಾರ ಅನ್ನೋಕಾದ್ರೆ ಮತ್ತೆ ರೋಡ್ ಬಂದಾಗತ್ತೆ, ರೋಡ್ ಬಂದಾಗತ್ತ ನಾವು ಸುಮ್ಮನೆ ಇದೀವಿ.
ಡಾಂಬಾರ್ ಹಾಕಿರ್ ಹಿಂಗತೆ ಆಗತ್ತ ಹಿಂಗತೆ ಅದ್ಗ ಇಲ್ಲಿ ನೋಡಿ, ಹಿಂಗತೆ ಡಾಂಬಾರ್ ಹಾಕ್ಯಾರ ಆಗತ್ತ ಹಿಂಗತೆ.
ಏನ್ ಮಾಡ್ತಾರೆ ನೋಡ್ರಿ, ನೋಡ್ರಿ ನೋಡ್ರಿ, ನೀವ ನೋಡ್ರಿ. ಏನ್
ಆಗ 20 ವರ್ಷ ರೋಡ್ ಆಗಿಲ್ಲ, ಈಗ ಐತ್ ಮೊನ್ನೆ ಆಗದ ಮತ್ತ ಸುಮ್ನೆ ಒಂದ್ 10-20 ವರ್ಷ ಆಟಗಳು ಯಾರು.
ನಮ್ಮ ಊರಿಗೆ ಗಾಡಿ ಸಹಿತ ಬರ್ಲಾರ ಕೂತಿದ್ರಿ.